ಸ್ವಾಮಿಗಳೇ, ನಂಗೆ ಕೆಲ್ಸನೇ ಸಿಗ್ತಾ ಇಲ್ಲ. ಒಂಚೂರು ನಂಗೆ ಕೆಲಸ ಯಾವಾಗ ಸಿಗುತ್ತೆ ನೋಡಿ ಹೇಳಿ.
ಕೆಲ್ಸ ನೋಡಿ, ಎರಡು ಲೈನ್ ಮೀಟ್ ಆಗ್ತಾ ಇದೆ. ಸೊ ನೀನ್ ಯಾವ ತರ ವಾತಾವರಣದಲ್ಲಿ ಕೆಲಸ ಮಾಡ್ತೀಯ ಅಂದ್ರೆ, ನಿನ್ ಸುತ್ತಮುತ್ತ ಫುಲ್ಲು ತಣ್ಣಗಿರುತ್ತೆ.
ಫುಲ್ ತಣ್ಣಗಿರುತ್ತಾ?
ಒಂಥರ ಫುಲ್ AC ಅನ್ಕೋ. ಒಂದ್ ನಿಮಿಷ ಹಂಗೆ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಲಕ್ಷ್ಮಿ ಕಾಣಿಸ್ತೋಳ್ ನಂಗೆ. ಲಕ್ಷ್ಮಿ ಹತ್ರ ತುಂಬಾ ಕಾಸಿದೆ. ಅಂದ್ರೆ ನೀನ್ ಎಲ್ಲಿ ಕೆಲಸ ಮಾಡ್ತೀಯೋ ನಿನ್ ಸುತ್ತಮುತ್ತ ಫುಲ್ಲು ಕಾಸಿರುತ್ತೆ.
ಸುತ್ತಮುತ್ತ ಫುಲ್ಲು ಕಾಸು.
ಫುಲ್ಲು ಕಾಸು.
ಧನ್ಯವಾದ ಸ್ವಾಮಿಗಳೇ. ಅಲ್ಲ.
What bro, after a long time. English.
ಮಾತೃಭಾಷೆ ಬಿಟ್ಟವರು ಮಿಂಡ್ರಿ ಗುಡ್ದವ್ರಂತೆ. ಏನ್ ಹೇಳು? ಮಾತೃಭಾಷೆ ಬಿಟ್ಟವರು ಮಿಂಡ್ರಿ ಗುಡ್ದವ್ರು.
ಓಹೋ, ಹಂಗೆ.
ಹಾ.
ಸರಿ ಆಯ್ತು, ನಿಂಗ್ ವಾಟ್ಸಪ್ ಅಲ್ಲಿ ಒಂದ್ ಮೆಸೇಜ್ ಕಳ್ಸಿ ನೋಡು.
ಹಾ, ಕಳ್ಸಿದ್ಯಾ?
ಒಂಚೂರು ಓದ್ಬಿಟ್ಟು ಹೇಳು ಹಂಗೆ.
ಅಯ್ಯೋ, ಸುಮ್ನೆ ತಗ್ಲಾಕೊಂಡ್ಬಿಟ್ನಲ್ಲಪ್ಪ.
ಹಲೋ, ಕೇಳಿಸ್ತಿಲ್ವಾ?
ಹಾ, ಕೇಳಿಸೈತೆ, ಹೇಳ್ತೀನಿ ತಡ.
ಹಾ, ಹೇಳು ಹೇಳು.
ಸಿರಿ kannada ಗೆದ್ದೆ.
ಏನ್ ಗೆದ್ದೆ?
ಸಾರಿ, ಗೇಳ್ಗೆ ಗೇಳ್ಗೆ. ಸಿರಿ kannada ಗೇಳ್ಗೆ.
ಹಾ.
ಸಿರಿ kannada ಬೆಳಗ್ಗೆ.
ಏನು?
ಸಿರಿ kannada ಬೆಳಗ್ಗೆ.
ಓ, ಬೆಳಿಗ್ಗೆ. ಮಧ್ಯಾಹ್ನ ತಮಿಳ, ರಾತ್ರಿ ತೆಲುಗುನಾ? ಲವ್, ಸಿರಿ kannada ಬಾಳ್ಗೆ ಕಣ ಅದು.
ಓ, ಬಾಳ್ಗೆ ಬಾಳ್ಗೆ ಬೆಳಿಗ್ಗೆ ಒಂದ್ ಸ್ವಲ್ಪ ತಾನೇ ಮಚ್ಚ ಡಿಫ್ರೆನ್ಸ್ ಇರೋದು.
ಹ್ಞೂ, ಸ್ವಲ್ಪ. ನೀನು ಬೆಳಗ್ಗೆ ಕೆಲ್ಸಕ್ಕೆ ಶರ್ಟ್ ಹಾಕೊಂಡು ಹೋಯ್ತೀಯಾ, ಶರ್ಟ್ ಹಾಕೊಂಡು ಹೋಯ್ತೀಯಾ?
ಏ, ಏನ್ ಮಚ್ಚ, ಅದನ್ನೆಲ್ಲ ಹಾಕೊಂಡ್ ಹೋಗಕ್ಕಾಗುತ್ತಾ?
ಹ್ಞೂ, ಮತ್ತಿನ್ನೇನು, ಸ್ವಲ್ಪ ತಾನೇ ಡಿಫ್ರೆನ್ಸ್ ಇರೋದು, ಹಾಕೊಂಡು ಹೋಗ್ಬಿಡು.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತ ನೋಡಿದ್ರೆ.
ಇಲ್ಲ.
ಕೇಳು.
ಇದು ಹಾರುತ್ತೆ, ಆದ್ರೆ ಅಕ್ಕಿ ಅಲ್ಲ, ಏನು?
ಹಾರುತ್ತೆ, ಅಕ್ಕಿ ಅಲ್ಲ, ಕೋಳಿ.
ಅಲ್ಲ, ಬಾತ್ ಕೋಳಿ.
ಲೋ, ಬಾತ್ ಕೋಳಿ ಎಲ್ಲೋ ಹಾರುತ್ತೆ?
ನಮ್ಮನೆ ಹತ್ರ ಹಾರುತ್ತಪ್ಪ. ಸರಿ, ಇನ್ನೊಂದ್ ಕ್ವಶನ್. ಇದಕ್ಕೆ ಕೊಂಬಿರುತ್ತೆ, ಆದ್ರೆ ಗೂಳಿ ಅಲ್ಲ, ಏನು?
ಕೊಂಬಿರುತ್ತೆ, ಗೂಳಿ ಅಲ್ಲ, ಜಿಂಕೆ.
ಇಲ್ಲ, ಗಂಡು ಜಿಂಕೆ. ಅಷ್ಟೇ ಗೊತ್ತಿಲ್ವಾ? ಹೆಣ್ಣು ಜಿಂಕೆ ಕೊಂಬಿರಲ್ಲ.
ಮರ್ತೋಗ್ಬಿಟ್ಟಿದ್ದೆ ಶಿಷ್ಯ.
ಸರಿ, ಮೂರನೇ ಕ್ವಶನ್. ಇದಕ್ಕೆ ಬಾಲ ಇರುತ್ತೆ, ಆದ್ರೆ ಕೋತಿ ಅಲ್ಲ, ಏನು?
ಬಾಲ ಇರುತ್ತೆ, ಕೋತಿ ಅಲ್ಲ, ಬೆಕ್ಕು.
ಅಲ್ಲ, ನಾಯಿ. ಓಡ, ಹಂಗೋದ್ರೆ ಬಾಲ ಎಲ್ಲ ಪ್ರಾಣಿಗೂ ಇರುತ್ತೆ. ಆದ್ರೆ ನನ್ ಕ್ವಶನ್ಗೆ ಆನ್ಸರ್ ಇದ್ದಿದ್ ನಾಯಿ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ಆಯ್ತು, ಲಾಸ್ಟ್ ಅಂಡ್ ಫೈನಲ್ ಕ್ವಶನ್.
ಕೇಳು.
ಈ ಕೇಳಿರೋ ಮೂರು ಕ್ವಶನ್ಗೂ ಒಂದೇ ಆನ್ಸರ್ ಹೇಳಪ್ಪ.
ಹಾ, ಹಕ್ಕಿ ಅಲ್ಲ ಹಾರುತ್ತೆ, ಗೂಳಿ ಅಲ್ಲ ಗುಮ್ಮುತ್ತೆ, ಬಾಲ ಐತೆ ಕೋತಿ ಅಲ್ಲ, ಏನ್ ಹೇಳಪ್ಪ?
ಆ, ಇದು ಗೊತ್ತು ಶಿಷ್ಯ ನಂಗೆ. ಹೇಳು.
ಪಟ.
ಅಲ್ಲ, ಗಾಳಿಪಟ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್? ಅವ್ರ ಅವ್ನ್ ಬೆರ್ಕೆ ನನ್ ಮಕ್ಳು ಸರ್ಕಾರ ಅವ್ರ ಅವ್ನ್ ತಾಯ್ನಾಡ.
ಏನಾಯ್ತು ನಿಂಗೆ?
ಹಿಂಗೆ ಸ್ವಲ್ಪ ಟೆನ್ಷನ್.
ಯಾಕೋ, ಏನ್ ವಿಷಯಕ್ಕೋ ಟೆನ್ಷನ್ ನಿಂಗೆ?
ಎಣ್ಣೆ ಬಾಟ್ಲು ಖಾಲಿ ಆಗ್ಬಿಡೈತೆ.
ನಾಚಿಕೆ ಆಗಲ್ವಾ ನಿಂಗೆ, ಎಣ್ಣೆ ಹೊಡಿತೀನಿ ಅಂತಿದ್ಯಾ?
ನಾಚಿಕೆ ಅಂತಕ್ಕೆ? ನಾನ್ ಬಟ್ಟೆ ಬಿಚ್ಕೊಂಡ ಕುಡಿತೀನಿ? ಬಟ್ಟೆ ಎಲ್ಲ ಹಾಕೊಂಡು ಆರಾಮಾಗಿ ಕುತ್ಕೊಂಡ್ ಕುಡಿತೀನಿ.
ನೋಡಿ, ಎಣ್ಣೆ ನಿನ್ನ ಎಷ್ಟು ಹಾಳು ಮಾಡಿದೆ, ಎಲ್ಲಕ್ಕೂ ಉಲ್ಟಾ ಸರಿ ಜವಾಬ್ ಕೊಡ್ತೀಯ.
ನೀನ್ ಯಾವಾಗ ಎಣ್ಣೆ ಹೊಡೆದಿದ್ಯಾ?
ಇಲ್ಲ.
ಆಯ್ತು, ನಾನು ಕ್ವಶನ್ ಕೇಳ್ತೀನಿ, ಆನ್ಸರ್ ಮಾಡಪ್ಪ. ಒಂದ್ ಕಡೆ 50 ರೂಪಾಯಿಗೆ 50 ಬಾಟ್ಲ್ ಎಣ್ಣೆ ಕೊಡ್ತಾವ್ರೆ, ಇನ್ನೊಂದ್ ಕಡೆ 50 ರೂಪಾಯಿಗೆ 10 ಬಾಟ್ಲು ಲಿಮೆನ್ ಜ್ಯೂಸ್ ಕೊಡ್ತಾವ್ರೆ. ನೀನ್ ಯಾವ್ದನ್ ಚೂಸ್ ಮಾಡ್ತೀಯಾ?
ನಾನ್ ಲೆಮನ್ ಜ್ಯೂಸೇ ತಗೊಂತೀನಿ. ಎಣ್ಣೆ ತಗೊಂಬಿಟ್ಟು ನನ್ ಬಾಡಿ ನಾನೇ ಯಾಕೆ ಹಾಳ್ ಮಾಡ್ಕೊಂಡ್ಲಿ?
ನೋಡ್ದ, ಲೆಮನ್ ಜ್ಯೂಸ್ ನಿನ್ ತಲೆ ಎಷ್ಟು ಹಾಳ್ ಮಾಡಿದೆ. ನೀನ್ ಉಲ್ಟಾ ಸೀದಾ ಜವಾಬ್ ಕೊಡ್ತಾ ಇದೀಯ ಇವಾಗ. ಯಾರಾದ್ರೂ 50 ರೂಪಾಯಿಗೆ 50 ಬಾಟ್ಲಿ ಎಣ್ಣೆ ಕೊಡ್ತಾವ್ರೆ ಅಂದ್ರೆ ಅದನ್ನ ನಾವು ತಗೊಂಡ್ಬಿಡ್ಬೇಕು. ಅದನ್ನ ತಗೊಂಡ್ಬಿಟ್ಟು ನಾವು 50 ರೂಪಾಯಿ ಒಂದ್ ಬಾಟ್ಲಂಗೆ ಬೇರೆಯವ್ರಿಗೆ ಮಾರ್ಬಿಟ್ಟು ಕಾಸ್ ಮಾಡ್ಬೇಕು. ನೀನು ನಿನ್ ಜೀವನ ಪೂರ್ತಿ ಬರೀ ನಿಂಬೆ ಜ್ಯೂಸೇ ಕುಡಿತಾ ಇದ್ದೆ. ಇವಾಗ ನಾನ್ ಬೆಸ್ಟಾ, ನೀನ್ ಬೆಸ್ಟಾ?
ಹಲೋ.
ಯಾಕೆ ಶಿಷ್ಯ ನಿನ್ನೆ ಬಂದಿಲ್ಲ ಕಾಲೇಜ್ಗೆ?
ಹಿಂಗೆ ಸುಮ್ನೆ.
ಅಕ್ಕ, ನೀನ್ ಬರ್ಬೇಕಾಗಿತ್ತು, ಸೀನಿಯರ್ಸ್ಗೆಲ್ಲ ಏತಿಸ್ಬಿಟ್ಟಿದೀನಿ.
ಹಾ, ಏನ್ ಮಾಡ್ದೆ?
ಅಕ್ಕನ್ ಯಾವಾಗ್ಲೂ ಒಬ್ಬ ಎಗರಾಡ್ತಿರ್ತಾನಲ್ಲ, ಅವ್ನ್ಗೆ ವಾಡ್ದಾಕ್ಬಿಟ್ಟೆ. ಆಮೇಲೆ ಅವನು ಐದಾರು ಜನ ಕರ್ಕೊಂಬಂದ್ಬಿಟ್ಟ. ನಾನು ಹೋಗ್ ಫುಲ್ ಹುಡುಗರು ಕರ್ಕೊಂಬಂದ್ ವಾಡ್ಸಾಕ್ಬಿಟ್ಟೆ.
ಹಾ, ನಿಂಗ್ ಯಾರು ಹುಡುಗರೇ ಗೊತ್ತಿಲ್ವಲ್ಲ, ನೀನ್ ಯಾರ ಕರ್ಕೊಂಡ್ ಹೋಗಿದ್ದೆ?
ದಿನಕ್ 300 ರೂಪಾಯಿ ಕೊಡ್ತೀನಿ ಅಂತ ಗಾರೆ ಕೆಲ್ಸದವನ್ನ ಕರ್ಕೊಂಡ್ ಹೋಗಿದ್ದೆ. ನಾನ್ ಸಂಜೆ 5 ಗಂಟೆವರೆಗೂ ಓಡಿದ್ರು.
ಆಮೇಲೆ ಟೀ ಬ್ರೇಕ್ ಎಲ್ಲ ಏನ್ ಕೇಳಲಿಲ್ವಾ?
ಮೂರ್ ಸತಿ ಟೀ ಬ್ರೇಕ್, ಒಂದ್ ಸತಿ ಲಂಚ್ ಬ್ರೇಕ್ ತಗೊಂಡ್ ನೋಡಿದ್ರು. ಅಷ್ಟೇ ಅಲ್ಲ, ವಿಮಲ್ ಹಾಕೊಂಡ್ ಉಗ್ದಿ ಉಗ್ದಿ ಓಡಿದ್ರು.
बोलो जुबां केसरी.
ಉತ್ತರ ಕರ್ನಾಟಕ ಸಾಂಗ್ ಕೇಳ್ಕೊಂಡ್ ಕೇಳ್ಕೊಂಡ್ ನೋಡಿದ್ರು. ಲಾಸ್ಟ್ ಅಲ್ಲಿ ಹೋಗ್ಬೇಕಾದ್ರೆ ಮಿಕ್ಕಿ ನಾಳೆ ಬಂದ್ ಹೊಡಿತೀವಿ ಅಂತ ಕೈ ಕಾಲ್ ತೊಳ್ಕೊಂಡು ಹೋದ್ರು.
ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಲೋ ಮಚ್ಚ, ನಿನ್ನ ಎಕ್ಸಾಮ್ ಅಲ್ಲಿ ಒಂದ್ ಕ್ವಶನ್ ಬಂದಿತ್ತಲ್ಲ, ರಾಣಿಯ ಒಡವೆ ಕದ್ದವರು ಯಾರು ಅಂತ, ಅದಕ್ಕೆ ಏನಂತ ಆನ್ಸರ್ ಬರ್ದ್ರು?
ಮಚ್ಚ, ನಾನು ರಾಜ್ಕುಮಾರ ಅಂತ ಬರ್ದೆ, ನೀನು?
ಏ, ರಾಜ್ಕುಮಾರ್ ಅಲ್ಲ ಕಣ, ಅದು ಕ್ಯಾನ್ಸರ್ ಬೇಟೆಗಾರ.
ಹೌದಾ?
ನೀನೇ ಅಂತ ಬರ್ದೆ ಮಚ್ಚ?
ನಾನು ಅಷ್ಟೇ ಮಚ್ಚ, ಬರ್ದೆ, ಮರ್ತೋಗ್ಬಿಡೈತೆ.
ಅಯ್ಯೋ, ಬಿಡು ಹೋಗ್ಲಿ.
ಅಕ್ಕ, ನಾನ್ ಬರ್ದಿರೋದೇ ಮೂರ್ ಕ್ವಶನ್, ಅದ್ರಲ್ಲಿ ಇದೊಂದು. ಈ ನನ್ ಮಕ್ಳು ರಾಜ್ಕುಮಾರ ಬೇಟೆಗಾರ ಅಂತವ್ರೆ, ನಾನ್ ನೋಡಿದ್ರೆ ಜಲ್ಗಾರ ಅಂತ ಬರ್ದ್ ಬಂದಿದ್ದೀನಿ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಹಲೋ. ಈಗ ಒಂದ್ ಆನೆ ಈಜಾಡಕ್ ಕೆರೆ ಒಳಗ್ ಹೋಗುತ್ತೆ, ಆಚೆ ಹೆಂಗ್ ಬರುತ್ತೆ?
ಈ ಹೆಂಗ್ ಬರುತ್ತೆ? ಹೆಂಗ್ ಹೋಗಿರುತ್ತೋ ಹಂಗೆ ವಾಪಸ್ ಬರುತ್ತೆ.
ಇಲ್ಲ ಲೇ.
ಮತ್ತೆ?
ತ್ಯಾವ ಆಗ್ಬಿಟ್ಟು ಆಚೆ ಬರುತ್ತಲೇ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಒಬ್ಬ ಹುಡುಗ ಪ್ರತಿ ವರ್ಷ ಅವ್ನ್ ಬರ್ತಡೆಗೆ ಹುಂಡಿಗೆ 1 ರೂಪಾಯಿ ಹಾಕ್ತಿದ್ನಂತೆ. 60 ವರ್ಷ ಆದ್ಮೇಲೆ ನೋಡಿದ್ರೆ ಅದ್ರಲ್ಲಿ ಬರೀ 12 ರೂಪಾಯಿ ಐತಂತೆ. ಹೆಂಗೆ?
ಹೆಂಗೆ ಅಂದ್ರೆ ಅವ್ನು ಯಾರ ಚಪ್ಪಲಿ ಇರ್ತಾನೆ, ಎತ್ಕೊಂಡಿರ್ತಾನೆ.
ಇಲ್ಲ ಲೇ.
ಮತ್ತೆ?
ಅವ್ನ್ ಬರ್ತಡೆ ಫೆಬ್ರವರಿ 29 ಇತ್ಲೇ.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಓಕೆ, ಲಾಸ್ಟ್ ಅಂಡ್ ಫೈನಲ್ ಕೇಳ್ಕೊಂಬಿಡು.
ಹೇಳು.
ಒಬ್ಬ ಹುಡುಗಂಗೆ ಹೆವಿ ಶುಗರ್ ಇರುತ್ತೆ. ಡಾಕ್ಟರ್ ಅವ್ನ್ಗೆ ಸ್ವೀಟ್ ಬಿಟ್ಬಿಡು ಅಂತ ಹೇಳ್ತಾರೆ.
ಅವನು ಲೈಫ್ ಪೂರ್ತಿ ಸ್ವೀಟ್ ಇದಕ್ಕೂ ಯಾವ್ದೋ ಉಲ್ಟಾ ಸೀದಾ ಆನ್ಸರೇ ಇರುತ್ತೆ ಪಕ್ಕ.
ತಿನ್ನಲ್ಲ. ಯಾಕೆ ಹೇಳು? ಯಾಕಂದ್ರೆ ಅವನ್ಗೆ, ನಾನ್ ಹೇಳ್ತೀನಿ ಕೇಳು.
ಹೇಳು.
ಯಾಕಂದ್ರೆ ಆವಾಗ್ಲೇ ಹೇಳದ್ನಲ್ಲ, ಅವನಿಗೆ ಶುಗರ್ ಇರುತ್ತೆ, ಡಾಕ್ಟರ್ ಹೇಳ್ತಾರೆ, ಅದಕ್ಕೆ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡ್ಬೇಕು.